BA ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಅಧ್ಯಾಯ 2 ಕೀರ್ತನೆಗಳು, ಈ ಕೀರ್ತನೆಗಳಲ್ಲಿ ಬರುವಂತಹ ಮತ್ತೆ ಒಂದು ಕೀರ್ತನೆಯಾದಂತಹ ತನುವ ನೀರೊಳಗದ್ದಿ ಫಲವೇನು, ಪುರಂದರದಾಸರು ಬರೆದಿರ್ತಕ್ಕಂತಹ ಈ ಕೀರ್ತನೆಯ ಕುರಿತು ಪುರಂದರದಾಸರ ಕೃತಿಕರ್ತ ಪರಿಚಯ ಮತ್ತು ಅವರ ತನುವ ನೀರು ಒಳಗದ್ದಿ ಫಲವೇನು ಕೃತಿಯ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಷನನ್ನು ಆನ್ ಮಾಡ್ಕೊಂಡ್ರೆ ಇದೇ ರೀತಿಯ BA 1st sem ಎಲ್ಲ ವಿಷಯಗಳ ಎಲ್ಲ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳು ಪರೀಕ್ಷೆಯಲ್ಲಿ ಕೇಳುವಂಥ ನಿಟ್ಟಿನಲ್ಲಿ ನಿಮಗೆ ದೊರೆಯುತ್ತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಪುರಂದರದಾಸರ ಕೃತಿಕರ್ತೆ ಪರಿಚಯ. ಕರ್ನಾಟಕದ ಸಂಗೀತದ ಪಿತಾಮಹರೆಂದು ಹೆಗ್ಗಳಿಕೆಗೆ ಪಾತ್ರರಾದ ಪುರಂದರದಾಸರು 1484ರಿಂದ 1564ರ ಅವಧಿಯಲ್ಲಿ ಬಾಳಿ ಬದುಕಿದವರಂತರು. ದಾಸರೆಂದರೆ ಪುರಂದರದಾಸರಯ್ಯ ಎಂಬ ತಮ್ಮ ಗುರುಗಳಾದ ವ್ಯಾಸರಾಯರಿಂದ ಹೊಗಳಿಸಿಕೊಂಡ ಮಹೋನ್ನತ ವ್ಯಕ್ತಿತ್ವದವರವರು. ನವಕೋಟಿ ನಾರಾಯಣ ಎಂಬ ಬಿರುದಾಂಕಿತರಾಗಿದ್ದ ಪುರಂದರದಾಸರು ತಮ್ಮ ಪತ್ನಿ ಸರಸ್ವತಿ ದೇವಿಯು ಅನನ್ಯ ಭಕ್ತಿ ಹಾಗೂ ದಾನಗುಣದ ಪರಿಣಾಮದಿಂದ ಬಂದೊದಗಿದ ವಿಶೇಷ ಸಂದರ್ಭ ಅವರ ಜೀವನದಲ್ಲಿ ಮಹತ್ವ ತಿರುವನ್ನು ತರುತ್ತದೆ. ಪುರಂದರದಾಸರು ತಮ್ಮ ಕುಟುಂಬ ಸಮೇತ ಹಂಪೆಗೆ ಬಂದು ವ್ಯಾಸರಾಯರಿಂದ ದಾಸ ದೀಕ್ಷೆಯನ್ನು ಪಡೆದು ವ್ಯಾಸರಾಯರ ಶಿಷ್ಯತ್ವದಲ್ಲಿ ಪುರಂದರ ವಿಠಲ ಎಂಬ ಅಂಕಿತದಲ್ಲಿ 4,75,000 ಕೀರ್ತನೆ, ಸುಳಾದಿ ಮತ್ತು ಉಗಾಭೋಗಗಳನ್ನು ರಚಿಸಿದರೆಂದು ತಿಳಿದುಬರುತ್ತದೆ. ಪುರಂದರದಾಸರ ಮೊದಲ ಹೆಸರು ಶ್ರೀನಿವಾಸ ನಾಯಕ. ತಂದೆ ವರದಪ್ಪ ನಾಯಕ, ತಾಯಿ ರುಕ್ಮಿಣಿ. ತಂದೆ ವರದಪ್ಪ ನಾಯಕ ಲೇವಾದೇವಿ ವೃತ್ತಿಯಲ್ಲಿ ಇದ್ದವರು. ಅನೇಕ ವರ್ಷಗಳ ಕಾಲ ಮಕ್ಕಳಾಗದ ಕಾರಣ ತಿರುಪತಿ ಶ್ರೀನಿವಾಸನಿಗೆ ಪ್ರಾರ್ಥನೆ ಸಲ್ಲಿಸಿದ ಮೇಲೆ ಮಗುವಾಯಿತು ಎಂಬ ನಂಬಿಕೆಯಿಂದ ಮಗನಿಗೆ ಶ್ರೀನಿವಾಸ ಎಂದು ನಾಮಕರಣ ಮಾಡಿದರು. ಪುರಂದರದಾಸರ ಜನ್ಮಸ್ಥಳದ ಕುರಿತು ಕರ್ನಾಟಕ ಸರ್ಕಾರಕ್ಕೆ 2018ರಲ್ಲಿ ತಜ್ಞರು ವರದಿ ಸಲ್ಲಿಸಿದ ಪ್ರಕಾರ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಅರಗ ಎನ್ನುವಂಥ ಗ್ರಾಮವೇ ಪುರಂದರದಾಸರ ಜನ್ಮಸ್ಥಳವೆಂದು ತಿಳಿದು ಬರುತ್ತದೆ ಎಂಬುದು ಇಷ್ಟು ಪುರಂದರದಾಸರ ಒಂದು ಕಿರು ಕೃತಿಕರ್ತೆ ಪರಿಚಯವಾಗಿತ್ತು. ಇನ್ನು ಎರಡನೇದಾಗಿ ಬರುವುದೇ ಪ್ರಬಂಧ ರೂಪದ ಪ್ರಶ್ನೋತ್ತರಗಳು. ಈ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ ಪ್ರಶ್ನೆ ನಂಬರ್ 1, ತನುವ ನೀರೊಳಗದ್ದಿ ಫಲವೇನು ಕೀರ್ತನೆಯ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ 2, ದೇಹದ ಸ್ವಚ್ಛತೆಗಿಂತ ಮನಸ್ಸಿನ ಸ್ವಚ್ಛತೆ ಮುಖ್ಯ ಎಂಬುದನ್ನು ಪುರಂದರದಾಸರು ಪ್ರಸ್ತುತ ಕೀರ್ತನೆಯಲ್ಲಿ ಪ್ರತಿಪಾದಿಸುವುದು ಹೇಗೆ ವಿವೇಚಿಸಿ. ಪ್ರಶ್ನೆ ನಂಬರ್ 3, ಬಹಿರಂಗದ ಸ್ವಚ್ಛತೆಗಿಂತ ಅಂತರಂಗದ ಸ್ವಚ್ಛತೆಗೆ ಪರಮಾತ್ಮ ಒಲಿಯುತ್ತಾನೆ ಎಂಬುದನ್ನು ಪ್ರಸ್ತುತ ಕೀರ್ತನೆ ಹೇಗೆ ಪ್ರತಿಪಾದಿಸಿದೆ ವಿಶ್ಲೇಷಿಸಿ. ಈ ಮೂರು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂತಹ ಉತ್ತರವನ್ನು ನೋಡೋದಾದರೆ, ಉತ್ತರ: ತನುವ ನೀರೊಳಗದ್ದಿ ಫಲವೇನು ಪುರಂದರದಾಸರ ಪ್ರಮುಖ ಕೀರ್ತನೆಗಳಲ್ಲಿ ಒಂದು. ದೇಹದ ಸ್ವಚ್ಛತೆಯ ಸ್ನಾನಕ್ಕಿಂತ ಮನಸ್ಸಿನ ಪರಿಶುದ್ಧತೆಯ ನಿಜವಾದ ಸ್ನಾನ. ದೇವರು ಬಯಸುವುದು ದೇಹದ ಸ್ವಚ್ಛತೆಯ ಸ್ನಾನವನ್ನಲ್ಲ, ಆತ ಬಯಸುವುದು ಪರಿಶುದ್ಧ ಮನಸ್ಸಿನ ಸ್ನಾನವನ್ನು. ತೀರ್ಥಕ್ಷೇತ್ರಗಳಲ್ಲಿ ನೀರಿನಲ್ಲಿ ಮುಳುಗೆದ್ದು ಮಾಡುವ ಸ್ನಾನಕ್ಕಿಂತ ಸತ್ಸಂಗ, ಅಂತರಂಗ ಬಹಿರಂಗ ಶುದ್ಧಿ, ದಾನ ಧರ್ಮ, ಗುರು ಹಿರಿಯರ ಸೇವೆ, ಅನ್ನದಾನ ಈ ಮುಂತಾದವು ನಿಜವಾದ ಸ್ನಾನ ಎಂಬುದು ಅತ್ಯಂತ ಧ್ವನಿಪೂರ್ಣವಾಗಿ ಹೇಳುವುದು ಈ ಕೀರ್ತನೆಯ ಮೂಲ ಆಶಯ ತಿರುಳು. ಪುರಂದರದಾಸರ ಪ್ರಕಾರ ಪರಮಾತ್ಮನ ಒಲುಮೆಗೆ ದೇಹದ ಸ್ವಚ್ಛತೆಯ ಸ್ನಾನ ಮುಖ್ಯವಲ್ಲ, ಪರಿಶುದ್ಧ ಮನಸ್ಸಿನ ದೃಢ ಭಕ್ತಿ ಬಹುಮುಖ್ಯ. ಮನದಲ್ಲಿ ದೃಢವಾದ ಭಕ್ತಿ ಇಲ್ಲದೆ ತೀರ್ಥಕ್ಷೇತ್ರಗಳಲ್ಲಿ ಮುಳುಗಿ ಮುಳುಗಿ ಎದ್ದರೂ ಏನೂ ಪ್ರಯೋಜನವಿಲ್ಲ. ಆದ್ದರಿಂದ ಪುರಂದರದಾಸರ ಪ್ರಕಾರ ನಿಜವಾದ ಸ್ನಾನವೆಂದರೆ ದಾನ ಧರ್ಮಗಳನ್ನು ಮಾಡುವುದು, ಜ್ಞಾನ ತತ್ವಗಳನ್ನು ತಿಳಿಯುವುದು, ಹೀನ ಪಾಪಗಳನ್ನು ಬಿಡುವುದು, ಸ್ನಾನ ಧ್ಯಾನದಿಂದ ಮಾಧವನನ್ನು ನೋಡುವುದು, ಗುರುಗಳ ಪಾದ ದರ್ಶನ ಮಾಡುವುದು, ಹಿರಿಯರ ಸೇವೆ ಮಾಡುವುದು, ಕರೆದು ಅನ್ನದಾನ ಮಾಡುವುದು, ನರಹರಿ ಚರಣ ನಂಬುವುದು, ದುಷ್ಟರ ಸಂಘವನ್ನು ಬಿಡುವುದು, ಶಿಷ್ಯರ ಸಂಘದಲ್ಲಿ ಇರುವುದು, ಸೃಷ್ಟಿಯಲ್ಲಿ ಶ್ರೀ ಪುರಂದರ ವಿಠಲನನ್ನು ಮನಮುಟ್ಟಿ ಭಜಿಸುವುದು, ಇದೆಲ್ಲ ಶ್ರೇಷ್ಠವಾದ ಸ್ನಾನ. ಇಂತಹ ಶ್ರೇಷ್ಠವಾದ ಸ್ನಾನಕ್ಕೆ ಮಾತ್ರ ಪರಮಾತ್ಮ ಒಲಿಯುತ್ತಾನೆ. ದೃಢವಾದ ಭಕ್ತಿಯಲ್ಲಿ ಪುರಂದರದಾಸರು ದಾನ ಧರ್ಮಗಳ ಅಗತ್ಯ, ಜ್ಞಾನ ತತ್ವಗಳ ತಿಳುವಳಿಕೆ, ಹೀನ ಪಾಪಗಳ ನಿರಾಕರಣೆ, ಧ್ಯಾನದಿಂದ ಮಾಧವನ ನೋಟ, ಗುರುಗಳ ಪಾದದ ದರ್ಶನ, ಕರೆದು ಅನ್ನದಾನ ಮಾಡುವವರ ಮಾನವತೆ, ನರಹರಿ ಚರಣದ ನಂಬಿಕೆ, ದುಷ್ಟ ಸಂಘದ ತ್ಯಾಜ್ಯ, ಶಿಷ್ಯ ಸಂಘದ ಸ್ವೀಕಾರ, ಪರಮಾತ್ಮನನ್ನ ಪರಿಶುದ್ಧ ಮನಸ್ಸಿನಿಂದ ಸ್ಮರಿಸುವ ನಿಷ್ಠೆ, ಇವನ್ನೆಲ್ಲ ಒತ್ತಿ ಹೇಳುವುದು ಇಲ್ಲಿ ಗಮನಿಸಬೇಕಾದ ಸಂಗತಿ. ಒಟ್ಟಾರೆ ತೀರ್ಥಕ್ಷೇತ್ರಗಳ ನೀರಲ್ಲಿ ಮುಳು ಮುಳುಗೆದ್ದು ಮಾಡುವ ಸ್ನಾನಕ್ಕಿಂತ ಸತ್ಸಂಗ, ಅಂತರಂಗ ಬಹಿರಂಗ ಶುದ್ಧಿ, ದಾನ ಧರ್ಮ, ಗುರು ಹಿರಿಯರ ಸೇವೆ, ಅನ್ನದಾನ ಇಂಥ ಮಾನವೀಯ ಕ್ರಿಯೆಗಳಿಂದ ಪರಮಾತ್ಮನ ಒಲುಮೆಗೆ ಪಾತ್ರರಾಗುವುದು ಅತಿ ಮುಖ್ಯ ಎಂಬುದನ್ನು ಅತ್ಯಂತ ಧ್ವನಿಪೂರ್ಣವಾಗಿ ಹೇಳುತ್ತದೆ ಈ ಕೀರ್ತನೆ ಎಂಬುದು. ಇಷ್ಟು ಈ ಕೀರ್ತನೆಗೆ ಸಂಬಂಧಿಸಿದಂತಹ ಒಂದು ಕೀರ್ತನೆಯ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಈ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಮುಂದುವರೆದು ಟಿಪ್ಪಣಿಯ ಭಾಗ. ಟಿಪ್ಪಣಿ ಭಾಗದಲ್ಲಿ ನೋಡುವುದಾದರೆ, ತನುವ ನೀರೊಳಗದ್ದಿ ಫಲವೇನು ಕೀರ್ತನೆಯ ಆಶಯವನ್ನು ಕುರಿತು ವಿವರಿಸಿ. ತನುವ ನೀರೊಳಗದ್ದಿ ಫಲವೇನು ಪುರಂದರದಾಸರ ಪ್ರಮುಖ ಕೀರ್ತನೆಗಳಲ್ಲಿ ಒಂದು.
ದೇಹದ ಸ್ವಚ್ಛತೆಯು ಸ್ನಾನಕ್ಕಿಂತ ಮನಸ್ಸಿನ ಪರಿಶುದ್ಧತೆ ನಿಜವಾದ ಸ್ನಾನ. ದೇವರು ಬಯಸುವುದು ದೇಹದ ಸ್ವಚ್ಛತೆಯ ಸ್ನಾನವನ್ನಲ್ಲ, ಆತ ಬಯಸುವುದು ಪರಿಶುದ್ಧ ಮನಸ್ಸಿನ ಸ್ನಾನವನ್ನು. ತೀರ್ಥಕ್ಷೇತ್ರಗಳ ನೀರಿನಲ್ಲಿ ಮುಳುಗೆದ್ದು ಮಾಡುವ ಸ್ನಾನಕ್ಕಿಂತ ಸತ್ಸಂಗ, ಅಂತರಂಗ, ಬಹಿರಂಗ ಶುದ್ಧಿ, ದಾನ ಧರ್ಮ, ಗುರು ಹಿರಿಯರ ಸೇವೆ, ಅನ್ನದಾನ ಈ ಮುಂತಾದವೇ ನಿಜವಾದ ಸ್ನಾನ ಎಂಬುದು ಅತ್ಯಂತ ಧ್ವನಿಪೂರ್ಣವಾಗಿ ಹೇಳುವುದು ಈ ಕೀರ್ತನೆಯ ಮೂಲ ಆಶಯ ತಿರುಳು. ಒಟ್ಟಾರೆ ನಿಜವಾದ ಸ್ನಾನ ಯಾವುದು ಎಂಬುದರ ವೈಚಾರಿಕ ವಿವೇಚನೆಯಲ್ಲಿದೆ. ಮನಸ್ಸು ಶುದ್ಧಿಯಾಗದ ಹೊರತು ದೇಹದ ಶುದ್ಧೀಕರಣಕ್ಕೆ ಯಾವುದೇ ಬೆಲೆಯಿಲ್ಲ ಎಂಬುದು ಪುರಂದರದಾಸರ ಪ್ರಮುಖ ಬೋಧನೆಯಾಗಿದೆ. ಕ್ರಿಯೆ, ಆಲೋಚನೆ, ಸಹವಾಸ ಇವುಗಳ ಸಮನ್ವಯತೆಯೇ ಇರಬೇಕು. ಚಂಚಲವಾದ ಮನಸ್ಸನ್ನು ಬೇಕಾಬಿಟ್ಟಿಯಾಗಿ ಹರಿಬಿಡದೆ ಸೃಷ್ಟಿಕರ್ತನಾದ ಪುರಂದರ ವಿಠಲನಲ್ಲಿ ಏಕೀಭವಿಸುವಂತೆ ಮಾಡುವುದೇ ನಿಜವಾದ ಶುಚಿತ್ವ. ಸ್ನಾನ ಬಹಿರಂಗದ ಸ್ವಚ್ಛತೆಗಿಂತ ಅಂತರಂಗದ ಸ್ವಚ್ಛತೆಗೆ ಪರಮಾತ್ಮ ಒಲಿಯುತ್ತಾನೆ ಎಂಬುದನ್ನು ಕೀರ್ತನೆ ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದೆ ಎಂಬುದು ಇಷ್ಟು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಪ್ರಬಂಧ ರೂಪದ ಪ್ರಶ್ನೋತ್ತರಗಳು, ಟಿಪ್ಪಣಿ ಭಾಗ ಮತ್ತು ಈ ಕೀರ್ತನೆಯ ಕರ್ತರಾದಂತಹ ಪುರಂದರದಾಸರ ಕುರಿತು ಒಂದು ಅವರ ಮಾಹಿತಿಯಾಗಿತ್ತು ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನಲ್ಲಿ ಇಷ್ಟು ಸಾಕು ಅಂತ ಹೇಳ್ತಾ ಮುಂದಿನ ಕ್ಲಾಸ್ನಲ್ಲಿ ಇದೇ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಮತ್ತಷ್ಟು ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.